ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಎಲ್ಲರೂ ಈ ಒಂದು ಬುಧವಾರ ಗುರುವಾರದ ದಿನ ಚೆನ್ನಾಗಿದ್ದೀರಾ ಅಂತ ತಿಳಿದುಕೊಂಡಿದ್ದೇವೆ. ಆ ಗುರುರಾಯರ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯ ದಿನಗಳಾಗಿರಲಿ ಹಾಗೂ ಆ ಗುರುರಾಯರು ತಮ್ಮೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ದಿನದ ವಿಶೇಷ ಮದುವೆ ವಿಳಂಬಕ್ಕೆ 9 ಜ್ಯೋತಿಷ್ಯ ಕಾರಣಗಳು ಹಾಗೂ ಶಕ್ತಿಶಾಲಿಯ ಪರಿಹಾರಗಳು. ಅಂದರೆ ಪ್ರತಿಯೊಬ್ಬ ಹೆಣ್ಣು ಮಗುವಾಗಿರಲಿ ಗಂಡು ಮಗು ಆಗಿರಲಿ, ಮದುವೆ ವಯಸ್ಸಿಗೆ ಬಂದಾದ ನಂತರ ಮದುವೆ ಆಗದಿದ್ದರೆ ಅಧಿಕವಾದ ಚಿಂತನೆಗಳು, ಅಧಿಕವಾದ ವಿಚಾರಗಳು, ತುಂಬ ಏನಂತಾರೆ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಡ್ತೀವಿ. ಅದರಲ್ಲೂ ತಂದೆ ತಾಯಿಗಳು ತುಂಬ ಕುಗ್ಗಿ ಹೋಗ್ಬಿಡ್ತಾರೆ. ಮಕ್ಕಳು ಅಂತೂ ವಯಸ್ಸು ಮೀರ್ತಾ ಇದೆ ಅನ್ನೋ ಒಂದು ಚಿಂತನೆ ಅಂತ ಕೊರಗ್ತಾ ಇರ್ತಾರೆ. ಅದು ಹೆಣ್ಣು ಆಗಿರಲಿ ಗಂಡು ಆಗಿರಲಿ, ಮದುವೆ ವಯಸ್ಸಿಗೆ ಮದುವೆ ಆಗದೇ ಇದ್ದರೆ ತುಂಬ ತೊಂದರೆಗಳನ್ನು ಅನುಭವಿಸುವಂಥದ್ದಾಗುತ್ತೆ. ತುಂಬ ಮಾನಸಿಕವಾಗಿ ಕುಗ್ಗಿ ಹೋಗಿ ನಾನಾ ರೀತಿಯ ಅವಾಂತರಗಳನ್ನು ಎದುರು ಹಾಕೊಳ್ಳುವಂಥದ್ದಾಗತ್ತೆ. ಸೊ ಹಾಗಾಗಿ ಈ ಒಂದು ದಿನ ಅಂದರೆ ಸುಮಾರು ವೈಯಕ್ತಿಕವಾಗಿ ಸದಸ್ಯರು ಮದುವೆ ವಿಳಂಬಕ್ಕೆ ಕಾರಣಗಳನ್ನು ತಿಳಿಸಿಕೊಡಿ ಗುರುಗಳೇ, ತುಂಬ ವಯಸ್ಸು ಮೀರ್ತಾ ಇದೆ, ಇದಕ್ಕೇನಾದರೂ ಒಂದಿಷ್ಟು ಪರಿಹಾರಗಳು ನಿಮಗೆ ಗೊತ್ತಿರುವಂತಹ ಮಾರ್ಗದರ್ಶನ ಮಾಡಿ ಅಂತ ವಾಟ್ಸಪ್ ಮೆಸೇಜ್ ಮಾಡಿದರು ಹಾಗೂ ಗ್ರೂಪ್ನಲ್ಲೂ ತಿಳಿಸಿದರು ಮತ್ತು ಯೂಟ್ಯೂಬ್ನಲ್ಲೂ ಹಾಕಿದ್ದೀರಾ. ಸೊ ಅವರ ಒಂದು ಒತ್ತಾಯ ಮೇರೆಗೆ ಹಾಗೂ ನಿಮ್ಮ ಕೋರಿಕೆ ಮೇರೆಗೆ ಈ ದಿನ ನಾವು ಮದುವೆ ವಿಳಂಬಕ್ಕೆ 9 ಜ್ಯೋತಿಷ್ಯ ಕಾರಣಗಳು ಹಾಗೂ ಶಕ್ತಿಶಾಲಿ ಪರಿಹಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾರು ಮೊದಲನೇದಾಗಿ ಈ ನಮ್ಮ SSP ಜ್ಯೋತಿಷಾಲಯವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದೆ ಬರ್ತಕ್ಕಂತಹ ಒಂದಿಷ್ಟು ವಿಷಯಗಳು ನಿಮಗೆ ಹತ್ತಿರವಾಗಿ ತಲುಪುವಂಥದ್ದಾಗತ್ತೆ ಅಂತ ಹೇಳುತ್ತಾ ಬನ್ನಿ, ಈ ಮದುವೆ ವಿಳಂಬಕ್ಕೆ 9 ಶಕ್ತಿಶಾಲಿ ಕಾರಣಗಳು ಯಾವುವು, ಆ ಜ್ಯೋತಿಷ್ಯದಲ್ಲಿ ಆ ಶಕ್ತಿಶಾಲಿಗಳ ಪ್ರಭಾವ ಏನು ಎಲ್ಲವನ್ನ ಈಗ ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೆಯದಾಗಿ ನಮಗೆ ಬರ್ತಕ್ಕಂತಹದ್ದು ಅಂದರೆ ಮದುವೆ ಯೋಗ ಅಂತ ಕೂಡಿ ಬರುವಂಥದ್ದೇ ಈ ಶುಕ್ರನ ಕಾರಣದಿಂದ. ಅಂದರೆ ಶುಕ್ರ ಗ್ರಹ, ಈ ಶುಕ್ರ ಗ್ರಹ ಜಾತಕದಲ್ಲಿ ಉನ್ನತ ಸ್ಥಾನದಲ್ಲಿದ್ದಲ್ಲಿ ಆ ಒಂದು ಜಾತಕರಿಗೆ ಒಳ್ಳೆಯ ಯೋಗ ಕೂಡಿ ಬರುವಂಥದ್ದಾಗುತ್ತೆ. ಅದೇ ರೀತಿ ಆ ಮದುವೆಯ ಒಂದು ಯೋಗ ಬೇಗ ಕೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಶುಕ್ರನು ಯಾವುದಾದ್ರೂ ದುಷ್ಟಗ್ರಹಗಳ ಜೊತೆ ಸಂಯೋಗದಲ್ಲಿದ್ದರೆ, ಅಂದರೆ ಅವರ ಒಂದು ಜೊತೆ ಇದ್ದದ್ದೇ ಆದಲ್ಲಿ ಶುಕ್ರ ಶನಿ ಆಗಿರ್ಬೋದು, ಅಥವಾ ಶುಕ್ರ ರಾಹು ಆಗಿರ್ಬೋದು, ಅಥವಾ ಶುಕ್ರ ಕೇತು ಆಗಿರ್ಬೋದು, ಅಥವಾ ಶುಕ್ರ ಕುಜ ಆಗಿರ್ಬೋದು. ಈ ರೀತಿ ಕಾಂಬಿನೇಷನಲ್ಲಿ ಏನಾದರೂ ಇದ್ದದ್ದೇ ಆದಲ್ಲಿ ಸ್ವಲ್ಪ ಮದುವೆ ವಿಳಂಬ ರೀತಿಯನ್ನು ತೋರಿಸುತ್ತೆ. ಇಲ್ಲಿ ನಮಗೆ ಮದುವೆಗೆ ಮೂಲ ಕಾರಣ ಅಂದರೆ ಶುಕ್ರ. ಈ ಶುಕ್ರನ ನಮಗೆ ಜಾತಕದಲ್ಲಿ ಉನ್ನತ ಸ್ಥಾನದಲ್ಲಿ ಇರಬೇಕು. ತದನಂತರ ಗುರು ಮತ್ತು ಎಲ್ಲರೂ ಬರ್ತಾರೆ. ಗುರುಬಲ ಇದ್ದರೆ ಒಂದು ಕ್ಷಣ ಸಾಲದು ಮದುವೆ ಆಗಲಿಕ್ಕೆ. ಸೊ ಆದರೂ ನಮಗೆ ಜಾತಕದ ರೀತಿಯ ನೋಡೋದಾದರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳೋದಾದರೆ, ಈ ಒಂದು ಮದುವೆ ವಿಳಂಬಕ್ಕೆ ನಮಗೆ ಮೊದಲನೇ ಕಾರಣನೇ ಶುಕ್ರ. ಶುಕ್ರ ಉನ್ನತ ಸ್ಥಾನದಲ್ಲಿ ಇದ್ದದ್ದೇ ಆದಲ್ಲಿ ಮದುವೆ ಬೇಗ ಆಗುತ್ತೆ. ಒಂದು ವೇಳೆ ಇಲ್ಲ, ದುಷ್ಟ ಗ್ರಹಗಳ ಜೊತೆ ಸಂಯೋಜನೆಯಲ್ಲಿ ಅಥವಾ ಸಮ್ಮಿಲನದಲ್ಲಿ ಇದ್ದದ್ದೇ ಆದಲ್ಲಿ ಮದುವೆ ವಿಳಂಬವನ್ನು ತೋರಿಸುತ್ತೆ ಅಂತಲೇ ಹೇಳ್ಬೋದು. ಇದು ಒಂದನೇ ಕಾರಣ. ಇನ್ನು ಎರಡನೇ ಕಾರಣ ನೋಡೋದಾದರೆ ಸಪ್ತಮ ಭಾವ, ಅಂದರೆ ಜಾತಕದಲ್ಲಿ ಏಳನೆಯ ಮನೆ. ಅಂದರೆ ಉದಾಹರಣೆಗಾಗಿ ಲಗ್ನ ಅಂತ ನಿಮ್ಮ ಜಾತಕದಲ್ಲಿ ಇರುತ್ತೆ. ಎಲ್ಲಿ ಲ ಅಥವಾ ಲಗ್ನ ಅಂತ ಇರುತ್ತೋ ಅದೇ ನಿಮ್ಮ ಮೊದಲನೇ ಮನೆ. ಉದಾಹರಣೆಗಾಗಿ ವೃಷಭ ಲಗ್ನ ಅಂತ ತಿಳ್ಕೊಳ್ಳಿ. ಆ ವೃಷಭ ಲಗ್ನನೇ ನಿಮ್ಮದು ಮೊದಲನೇ ಮನೆ. ದ್ವಾದಶ ರಾಶಿಗಳ ಪ್ರಕಾರ ಮೇಷರಾಶಿ ಮೊದಲನೆಯದು. ಆದರೆ ಇಲ್ಲಿ ನಿಮಗೆ ವೃಷಭ ಲಗ್ನ ಆಗಿರೋದ್ರಿಂದ ನಿಮಗೆ ಅದು ಮೊದಲನೇ ಮನೆಯಾಗಿದೆ. ಸೊ ಹಾಗಾಗಿ ಲಗ್ನದಿಂತ ನಿಮಗೆ ಏಳನೇ ಮನೆ ಯಾವುದು ಬರುತ್ತೋ ಆ ಒಂದು ಮನೆಯಲ್ಲಿ ನಿಮಗೆ ರಾಹು, ಕೇತು ಅಥವಾ ಶನಿ, ಕುಜ ಈ ನಾಲ್ಕು ಗ್ರಹಗಳಲ್ಲಿ ಯಾವುದಾದ್ರೂ ಎರಡು ಗ್ರಹ ಇದ್ದದ್ದೇ ಆದಲ್ಲಿ ಸ್ವಲ್ಪ ಏನಾಗುತ್ತಂದರೆ ವಿಳಂಬ ರೀತಿಯನ್ನು ತೋರಿಸಿದಂತಾಗತ್ತೆ. ಅಂದರೆ ಇಲ್ಲಿ ರಾಹು ಕೇತು ಎರಡರಲ್ಲಿ ಒಂದು ಯಾವುದಾದ್ರೂ ಇರುತ್ತೆ. ರಾಹು ಆದರೂ ಇರ್ಬೋದು, ಕೇತು ಆದರೂ ಇರ್ಬೋದು. ಯಾಕಂದರೆ ಇವರಿಬ್ಬರು ಒಟ್ಟಿಗೆ ಬರಲು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಲ್ಲಿ ರಾಹು ಮಾತ್ರ ಇರ್ಬೋದು, ಕೇತು ಮಾತ್ರ ಇರ್ಬೋದು. ಈ ಇಬ್ಬರಲ್ಲಿ ಒಬ್ಬರು ಇದ್ದದ್ದೇ ಆದಲ್ಲಿ ತದನಂತರ ಶನಿ ಮತ್ತು ಕುಜ ಈ ಒಂದು ಎರಡೂ ಗ್ರಹಗಳು ಒಟ್ಟಿಗೆ ಏನಾದರೂ ಏಳನೇ ಮನೆಯಲ್ಲಿ, ಸಪ್ತಮ ಭಾವ ಅಂದರೆ 7, ಅಂದರೆ ನಿಮ್ಮದು ವೃಷಭ ಲಗ್ನ ಆಗಿದ್ದರೆ ವೃಷಭ 1, ಮಿಥುನ 2, ಕರ್ಕಾಟಕ 3, ಸಿಂಹ 4, ಕನ್ಯಾ 5, ತುಲಾ 6, ವೃಶ್ಚಿಕ. ಅಂದರೆ ವೃಶ್ಚಿಕ ರಾಶಿಯಲ್ಲಿ ಹೆಚ್ಚು ಕಡಿಮೆ ನಿಮಗೆ ರಾಹು ಆಗಿರಲಿ ಕೇತು ಆಗಿರಲಿ ಇದ್ದದ್ದೇ ಆದಲ್ಲಿ ಇಬ್ಬರಲ್ಲಿ ಒಬ್ಬರು, ತದನಂತರ ಶನಿ ಮತ್ತು ಕುಜ ಈ ಎರಡೂ ಗ್ರಹಗಳು, ಅಂದರೆ ಇಲ್ಲಿ ರಾಹುವಿನ ಜೊತೆ ಶನಿ ಕುಜ ಇರೋದೇ ಆಗಿರ್ಬೋದು ಅಥವಾ ಕೇತು ಜೊತೆ ಶನಿ ಕುಜ ಇದ್ದದ್ದೇ ಆದಲ್ಲಿ ಏಳನೇ ಮನೆಯಲ್ಲಿ, ಜಾತಕದಲ್ಲಿ ಏಳನೇ ಮನೆಯಲ್ಲಿ ಇದು ಮದುವೆ ವಿಳಂಬ ನೀತಿಯನ್ನು ತೋರಿಸುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಪರಿಹಾರಗಳನ್ನು ಕೊನೆಯದಾಗಿ ತಿಳಿಸ್ಕೊಡಲಾಗುತ್ತೆ ಒಂದೊಂದಾಗಿ. ಇನ್ನು ಮೂರನೇ ವಿಷಯಕ್ಕೆ ಬರೋದಾದರೆ ಇದು ಕೂಡ ತುಂಬ ಇಂಪಾರ್ಟೆಂಟು. ಒಂದು ಶುಕ್ರ, ಎರಡು ಏಳನೇ ಮನೆ, ಜಾತಕದಲ್ಲಿ ಏಳನೇ ಮನೆ ನಾವು ನೋಡೋದು ಸಪ್ತಮ ಭಾವ. ಅದರಲ್ಲಿ ನಾವು ಹೇಳಿದ ಹಾಗೆ ರಾಹುವಿನ ಜೊತೆ ಶನಿ ಮತ್ತು ಕುಜ ಇದ್ದದ್ದೇ ಆದಲ್ಲಿ ವಿಳಂಬ ನೀತಿ. ಅದೇ ರೀತಿಯಾಗಿ ಕೇತುವಿನ ಜೊತೆ ಶನಿ ಮತ್ತು ಕುಜ ಕಾಂಬಿನೇಷನ್ ಇದ್ದದ್ದೇ ಆದಲ್ಲಿ ವಿಳಂಬ ನೀತಿಯನ್ನು ತೋರಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಸ್ಟೆಪ್ಪು ಬರೋದಾದರೆ ಕುಜ ಮಂಗಳ ದೋಷ ಅಂತಾರೆ, ಕುಜ ದೋಷ ಅಂತಾರೆ. ಇದು ಒಂದು ಕಾರಣ ಮದುವೆಗೆ ವಿಳಂಬಕ್ಕೆ. ಇದು ಮೂರನೇ ರೀಸನು ತುಂಬ ಕಾರಣ ಆಗಿರುತ್ತೆ. ಮಂಗಳ ದೋಷ ಅಂತಲೂ ಕರೀತಾರೆ, ಕುಜ ದೋಷ ಅಂತಲೂ ಕರೀತಾರೆ. ಅಂದರೆ ಜಾತಕದಲ್ಲಿ ನಿಮಗೆ ಕುಜ, ಅದೇ ಮತ್ತೆ ಸೇಮ್ ಲಗ್ನ ನಿಮ್ಮದು ಲ ಅಂತ ಎಲ್ಲಿದೆಯೋ ಅಲ್ಲಿಂದ ಮೊದಲನೇ ಸ್ಥಾನದಲ್ಲಿದ್ದರೆ, ಎರಡನೇ ಸ್ಥಾನದಲ್ಲಿದ್ದರೆ, ನಾಲ್ಕನೇ ಸ್ಥಾನದಲ್ಲಿದ್ದರೆ, ಏಳನೇ ಸ್ಥಾನದಲ್ಲಿದ್ದರೆ, ಎಂಟನೇ ಸ್ಥಾನದಲ್ಲಿದ್ದರೆ, ಕೊನೆ 12ನೇ ಸ್ಥಾನ. ಅಂದರೆ 1, 2, 4, 7, 8, 12 ಈ ಸ್ಥಾನಗಳಲ್ಲಿ ಕುಜ ಇದ್ದದ್ದೇ ಆದಲ್ಲಿ ಲ ಅನ್ನೋದು ನಿಮ್ಮ ಮೊದಲನೇ ಮನೆ, ಅದು ನೆನ್ಪಿಟ್ಕೊಳ್ಳಿ. ಜಾತಕದಲ್ಲಿ ಲ ಅಂತ ಎಲ್ಲಿ ಬರೆದಿರ್ತಾರೆ ಅದು ಮಿಥುನ ಆಗಿರಲಿ, ಕರ್ಕಾಟ ಆಗಿರಲಿ, ಮೀನ ಆಗಿರಲಿ, ಮೀನದಲ್ಲಿ ಲ ಅಂತಿದ್ರೆ ಅದೇ ನಿಮ್ಮದು ಮೊದಲನೇ ಮನೆ. ತದನಂತರ ನೀವು ಇದನ್ನು ಕಾಂಬಿನೇಷನ್ ನೋಡ್ಕೋಬೋದು. ಅಂದರೆ ನಿಮ್ಮ ಜಾತಕದಲ್ಲಿ ಕುಜ ಒಂದನೇ ಮನೆಯಲ್ಲಿ, ಎರಡನೇ ಮನೆಯಲ್ಲಿ, ನಾಲ್ಕನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಮತ್ತು 12ನೇ ಮನೆ. ಅಂದರೆ ಈ ಮನೆಯಲ್ಲಿ ಈ ಕಾಂಬಿನೇಷನಲ್ಲಿ ಕುಜ ಏನಾದರೂ ಇದ್ದದ್ದೇ ಆದಲ್ಲಿ ಅದು ಮದುವೆ ವಿಳಂಬಕ್ಕೆ ಕಾರಣಗಳಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಾಲ್ಕನೆಯ ಒಂದು ಕಾರಣ ಅಂತ ನೋಡೋದಾದರೆ ದಶಾಭುಕ್ತಿ. ಅಂದರೆ ಜಾತಕದಲ್ಲಿ ಯಾವುದೂ ದೋಷ ಇಲ್ಲ, ನಮಗೇನು ಗೊತ್ತಾಗ್ತಾ ಇಲ್ಲ, ಅಥವಾ ಈ ಜಾತಕದಲ್ಲಿ ಎಲ್ಲವೂ ಪರ್ಫೆಕ್ಟ್ ಆಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ನೋಡೋದೇ ನಾವು ದಶಾಭುಕ್ತಿ. ಅಂದರೆ ಈ ಒಂದು ಸಮಯದಲ್ಲಿ ಯಾವ ಭುಕ್ತಿ ನಡೀತಾ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಭುಕ್ತಿಗಳು ತುಂಬ ಫೇವರೇಬಲ್ ಇದ್ದದ್ದೇ ಆದಲ್ಲಿ ಮದುವೆ ಯೋಗ ಕೂಡಿ ಬರುತ್ತೆ. ಒಂದು ವೇಳೆ ಈ ದಶಾಭುಕ್ತಿಯಲ್ಲಿ ಭುಕ್ತಿ ಏನು ನಡೀತಾ ಇದೆ ಎಂಬುದರಲ್ಲಿ ನೋಡೋದಾದರೆ ನಮ್ಮ ಒಂದು ಭುಕ್ತಿ ಅನುಸಾರ ಈಗ ಶುಕ್ರ ಭುಕ್ತಿ ನಡೀತಾ ಇದೆ, ರಾಹು ಮಹಾದಶದಲ್ಲಿ ಶುಕ್ರ ಭುಕ್ತಿ ಅಂತ ಅಂದ್ಕೊಳ್ಳಿ. ಇಲ್ಲಿ ರಾಹು ಮತ್ತು ಶುಕ್ರ ಇದು ಮದುವೆಗೆ ಎರಡೂ ಕಾರಣ. ನಾವು ಮುಂಚೆನೇ ಹೇಳಿದ್ವಿ, ಮದುವೆಗೆ ವಿಳಂಬಕ್ಕೆ ಏನಾದರೂ ಕಾರಣ ಅಂತ ಮೊದಲೇ ಬರೋದಾದರೆ ಶುಕ್ರ. ಅಂದರೆ ಶುಕ್ರ ಸರಿಯಾದ ಸ್ಥಾನದಲ್ಲಿ ಇರದೇ ಇದ್ದರೆ ಅದು ಕಾರಣ ಆಗುತ್ತೆ. ಇಲ್ಲಿ ರಾಹು ಮಹಾದಶ ಅಂದರೆ ಇಲ್ಲಿ ರಾಹು ನಡೀತಾ ಇದೆ ಮಹಾದಶ, ಆ ಮಹಾದಶದಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ. ಶುಕ್ರ ಜಾತಕದಲ್ಲಿ ಉನ್ನತ ಸ್ಥಾನದಲ್ಲಿದ್ದರೆ ಏನು ತೊಂದರೆ ಇಲ್ಲ. ಒಂದು ವೇಳೆ ದುಷ್ಟಗ್ರಹಗಳ ಜೊತೆ ಸಂಯೋಜನೆಗೊಂಡಿದ್ದರೆ ಸ್ವಲ್ಪ ವಿಳಂಬ ನೀತಿ ಅನುಸರಿಸಲಾಗುತ್ತೆ ಅಂತ ಹೇಳ್ಬೋದು. ಅಂದರೆ ಈ ಫೋರ್ತ್ ಸ್ಟೆಪ್ ಬಂದುಬಿಟ್ಟು ದಶಾಭುಕ್ತಿಯನ್ನು ನಾವು ನೋಡಲೇಬೇಕು ಜಾತಕದಲ್ಲಿ. ಅದು ನಿಮಗೆ ಗೊತ್ತಾಗೋದಿಲ್ಲ, ಜ್ಯೋತಿಷಿಗಾರ ಹತ್ರ ತೋರಿಸಿದರೆ ಅವ್ರು ಯಾವ ಭುಕ್ತಿ ಯಾವ ಮಹಾದಶದಲ್ಲಿ ನಡೀತಾ ಇದೆ ಎಂಬುದನ್ನು ತಿಳಿಸಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಐದನೇದು ನೋಡೋದಾದರೆ ಐದನೆಯ ಕಾರಣ ಅಂದರೆ ಮದುವೆ ವಿಳಂಬಕ್ಕೆ ಐದನೇ ಕಾರಣ ನೋಡೋದಾದರೆ ಇಲ್ಲಿ ಲಗ್ನ. ಅಂದರೆ ನಿಮ್ಮದು ಯಾವ ಲಗ್ನ, ರಾಶಿ ಬೇರೆ ಲಗ್ನ ಬೇರೆ. ಅದಕ್ಕೆ ಹೇಳಿದ್ನಲ್ಲ ನಿಮಗೆ, ಲಗ್ನದಿಂತನೇ ನಮಗೆ ಮದುವೆಯದೇ ಒಂದು ಕಾರಣ ಗೊತ್ತಾಗುತ್ತೆ, ಬೇಗ ಆಗುತ್ತೋ ಇಲ್ವೋ ಅದು ಲಗ್ನದ ಮುಖಾಂತರ ಕಂಡುಹಿಡಿಯಲಾಗುತ್ತೆ. ಇಲ್ಲಿ ಕುಂಭ ಲಗ್ನ ಮತ್ತು ಮೇಷ ಲಗ್ನ, ಈ ಎರಡೂ ಲಗ್ನಗಳಲ್ಲಿ ದೋಷಗಳು ಜಾಸ್ತಿ ಕಂಡುಬರುತ್ತೆ. ಯಾವುದೋ ಕುಂಭ ಲಗ್ನ ಮತ್ತು ಮೇಷ ಲಗ್ನ. ಯಾರ್ಯಾರ್ದು ಮೇಷ ಲಗ್ನ ಇದೆ ಅವರಲ್ಲಿ ದೋಷಗಳು ಕಂಡುಬರುತ್ತೆ, ಯಾರ್ಯಾರ್ದು ಕುಂಭ ಲಗ್ನ ಇದೆ ಅವರಲ್ಲೂ ದೋಷಗಳು ಕಂಡುಬರುತ್ತೆ. ಸೊ ಈ ಒಂದು ದೋಷಗಳನ್ನು ನೀವು ಆದಷ್ಟು ಬೇಗ ಪರಿಹಾರ ಮಾಡಿಕೊಂಡದ್ದೇ ಆದಲ್ಲಿ, ಅಥವಾ ಹೋಮ ಹವನ ಜಪ ಅನುಷ್ಠಾನಗಳ ಮುಖಾಂತರ ಮಾಡಿಕೊಂಡದ್ದೇ ಆದಲ್ಲಿ ಅದು ಸ್ವಲ್ಪ ಬೇಗ ಅದರ ಪ್ರಭಾವ ಕಡಿಮೆ ಆಗುತ್ತೆ. ಒಂದು ವೇಳೆ ನೀವು ಇಗ್ನೋರ್ ಮಾಡಿ ಅಥವಾ ಏನಾಗುತ್ತೆ ಆಗಲಿ ಬಿಡು ಅಂತ ಬಿಟ್ಟದ್ದೇ ಆದಲ್ಲಿ ಅದು ವಿಳಂಬ ಹಂತಕ್ಕೆ ಹೋಗುವಂಥದ್ದಾಗುತ್ತೆ ಅಂತ ನೆನಪು. ಇದು ಐದನೇ ಕಾರಣ. ಅಂದರೆ ಜಾತಕದಲ್ಲಿ ಕುಂಭ ಲಗ್ನ ಮತ್ತು ಮೇಷ ಲಗ್ನ ಇದ್ದದ್ದೇ ಆದಲ್ಲಿ ಈ ಎರಡೂ ಲಗ್ನಗಳಲ್ಲಿ ದೋಷಗಳು ಅತಿಯಾಗಿ ಕಂಡುಬರುತ್ತೆ. ಅದು ಗ್ರಹಗಳ ದೋಷ ಆಗಿರ್ಬೋದು ಅಥವಾ ಇನ್ನಿತರ ದೋಷಗಳಾಗಿರ್ಬೋದು, ಜಾಸ್ತಿ ಇರುತ್ತೆ. ಅದನ್ನು ನೀವು ಕಂಡುಹಿಡಿಬೇಕಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರನೇ ವಿಷಯಕ್ಕೆ ಬರೋದಾದರೆ, ಅಂದರೆ ಆರನೇ ಕಾರಣ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮದುವೆ ವಿಳಂಬಕ್ಕೆ ಆರನೇ ಕಾರಣ ಅಂತ ಹೇಳಿದ್ರೆ ರಾಹುವಿನ ಜೊತೆ ಚಂದ್ರ ಇದ್ದದ್ದೇ ಆದಲ್ಲಿ, ಅಂದರೆ ರಾಹು ಎಲ್ಲಿರ್ತಾನೋ ಚಂದ್ರ, ಚಂದ್ರ ಅಂದರೆ ನಿಮ್ಮ ರಾಶಿ. ಈಗ ಉದಾಹರಣೆಗೆ ಮಿಥುನ ರಾಶಿ ಅಂದ್ಕೊಳ್ಳಿ, ನಿಮ್ಮ ರಾಶಿಯಲ್ಲೇ ರಾಹು ಇದ್ದಾನೆ ಅಂತ ಹೇಳಿದ್ರೆ ಮದುವೆ ವಿಳಂಬಕ್ಕೆ ಕಾರಣ ಆಗುತ್ತೆ. ಅಂದರೆ ಉದಾಹರಣೆಗೆ ತೊಗೊಂಡಿದ್ದೀವಿ, ಅಂದರೆ ಮಿಥುನ ರಾಶಿ ನಿಮ್ಮದಾಗಿದ್ದರೆ ಮಿಥುನ ರಾಶಿಯಲ್ಲೇ ರಾಹು ಇದ್ದದ್ದೇ ಆದಲ್ಲಿ ಸ್ವಲ್ಪ ಎಲ್ಲೋ ನಿಮ್ಮ ಮದುವೆ ವಿಳಂಬಕ್ಕೆ ದಾರಿ ತೋರಿಸ್ತಾ ಇದೆ. ಇದಕ್ಕೆ ಆ ಜ್ಯೋತಿಷಿಗಾರರು ಕೊಡುವಂತಹ ಒಂದಿಷ್ಟು ಮಾರ್ಗಸೂಚನೆಗಳನ್ನು ಪಾಲಿಸಿದ್ದೇ ಆದಲ್ಲಿ ಅದರ ಒಂದು ಪ್ರಭಾವ ಏನಿರುತ್ತಲ್ಲ, ಮದುವೆ ವಿಳಂಬದ ಪ್ರಭಾವ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಂಟನೇ ವಿಷಯಕ್ಕೆ ಬರೋದಾದರೆ, ಎಂಟನೇ ಕಾರಣ ಮದುವೆ ವಿಳಂಬಕ್ಕೆ ಎಂಟನೇ ಕಾರಣ ಅಂತ ಹೇಳೋದಾದರೆ ಇಲ್ಲಿ ನಮಗೆ ಕುಜ ಪ್ಲಸ್ ಶನಿ ಕಾಂಬಿನೇಷನ್, ಅದೇ ರೀತಿ ರಾಹು ಪ್ಲಸ್ ಶುಕ್ರ, ಇದು ಎರಡು ಕಾಂಬಿನೇಷನ್ ಕಾರಣ ಆಗುತ್ತೆ. ಒಂದು ಕುಜ ಮತ್ತು ಶನಿ ಕಾಂಬಿನೇಷನ್ ಇರಬಾರ್ದು. ಅಂದರೆ ಯಾವುದೇ ಒಂದು ಜಾತಕದಲ್ಲಿ ಕುಜ ಮತ್ತು ಶನಿ ಒಟ್ಟಿಗೆ ಇದ್ದದ್ದೇ ಆದಲ್ಲಿ ಅದು ಕೂಡ ಮದುವೆ ವಿಳಂಬಕ್ಕೆ ಕಾರಣವಾಗುತ್ತೆ. ಅದೇ ರೀತಿ ರಾಹುವಿನ ಜೊತೆ ಶುಕ್ರ, ಇವರಿಬ್ಬರು ಕಾಂಬಿನೇಷನ್ ಒಂದೇ ಜಾತಕದಲ್ಲಿ ಒಂದೇ ರಾಶಿಯಲ್ಲಿ ಇದ್ದಾಗ, ಅಂದರೆ ಆ ಜಾತಕದಲ್ಲಿ ಒಂದೇ ಜಾತಕ, ಆ ಜಾತಕದಲ್ಲಿ ಒಂದೇ ರಾಶಿಯಲ್ಲಿ, ಈಗ ಉದಾಹರಣೆಗೆ ಮೇಷ ರಾಶಿಯಲ್ಲಿಯೇ ರಾಹು ಮತ್ತು ಶುಕ್ರ ಇದ್ದದ್ದೇ ಆದಲ್ಲಿ ಅಲ್ಲಿ ಏನಾಗುತ್ತೆ, ಮದುವೆ ವಿಳಂಬ ತೋರಿಸುತ್ತೆ. ಅದರಲ್ಲೂ ರಾಹು ಶುಕ್ರ ಚಂದ್ರ ಇವರು ಒಟ್ಟಿಗೆ ಇದ್ದದ್ದೇ ಆದಲ್ಲಿ ಇನ್ನೂ ವಿಳಂಬಕ್ಕೆ ಜಾಸ್ತಿ ಕಾರಣಗಳಾಗುತ್ತೆ. ಅಂದರೆ ಅಲ್ಲಿ ಚಂದ್ರನೂ ಇದ್ದಾನೆ, ರಾಹುನೂ ಇದ್ದಾನೆ, ಶುಕ್ರನೂ ಇದ್ದಾನೆ. ನೋಡಿ, ಇವಿಷ್ಟು ಕಾರಣ. ಇಲ್ಲಿ ಶುಕ್ರ ಮದುವೆಗೆ ಮೊದಲನೇ ಕಾರಣ ಅಂತಲೇ ಹೇಳ್ತಾ ಇದ್ದೀವಿ. ಸೊ ಅದು ವಿಳಂಬಕ್ಕೆ ಸರಿಯಾದ ಒಂದು ಕಾಂಬಿನೇಷನ್ ಇರದೇ ಇದ್ದರೆ ಅದು ಜಾಸ್ತಿ ವಿಳಂಬ ತಗೊಳುತ್ತೆ. ಇಲ್ಲಿ ವಿಳಂಬ ಬಂದಾಯ್ತಲ್ಲ, ಯಾಕಂದರೆ ಇಲ್ಲಿ ರಾಹು ಇದ್ದಾನೆ, ಮತ್ತು ಶುಕ್ರ ಇದ್ದಾನೆ, ಚಂದ್ರ ಇದ್ದಾನೆ. ಈ ಮೂರೂ ಗ್ರಹಗಳ ಒಂದು ಕಾಂಬಿನೇಷನಲ್ಲಿ ಆ ಜಾತಕರಿಗೆ ಮದುವೆ ವಿಳಂಬವನ್ನು ತೋರಿಸುತ್ತೆ. ಅಂದರೆ ಜಾತಕದಲ್ಲಿ ರಾಹು, ಚಂದ್ರ ಮತ್ತು ಶುಕ್ರ ಒಟ್ಟಿಗೆ ಇರಬಾರದು. ಇದ್ದದ್ದೇ ಆದಲ್ಲಿ ನಿಮಗೆ ಸ್ವಲ್ಪ ಮದುವೆ ವಿಳಂಬ ತೋರಿಸುತ್ತೆ. ಅದೇ ರೀತಿಯಾಗಿ ರಾಹು ಮತ್ತು ಶುಕ್ರ ಈ ಒಂದು ಕಾಂಬಿನೇಷನಲ್ಲೂ ಬೇರೆ ಗ್ರಹಗಳ ಜೊತೆ ಇದ್ದದ್ದೇ ಆದಲ್ಲಿ ಮದುವೆ ವಿಳಂಬವನ್ನು ತೋರಿಸುತ್ತೆ. ಅಂದರೆ ಚಂದ್ರ ಇರದೇ ಇದ್ದಾಗ ಬೇರೆ ಮೂರನೇ ಭಾವದಲ್ಲೋ ನಾಲ್ಕನೇ ಭಾವದಲ್ಲೋ ರಾಹು ಮತ್ತು ಶುಕ್ರ ಒಟ್ಟಿಗೆ ಕಾಣಿಸಿಕೊಂಡದ್ದೇ ಆದಲ್ಲಿ ಸ್ವಲ್ಪ ವಿಳಂಬ ನೀತಿಯನ್ನು ತೋರಿಸಲಾಗತ್ತೆ ಅಂತ ಹೇಳ್ಬೋದು. ಇನ್ನು ಎಂಟನೆಯ ಒಂದು ವಿಷಯಕ್ಕೆ ಬರೋದಾದರೆ, ಅಂದರೆ ಎಂಟನೆಯ ಕಾರಣ ಈ ಒಂದು ಮದುವೆ ವಿಳಂಬಕ್ಕೆ ಪಿತೃದೋಷ. ಈ ಪಿತೃದೋಷ ತುಂಬ ನಿಮ್ಮನ್ನು ಮದುವೆ ಒಂದು ವಿಳಂಬ ಅಲ್ಲದೆ ಎಲ್ಲ ಸಮಸ್ಯೆಗಳನ್ನು ಅತಿಯಾಗಿ ಕಾಡುವಂಥದ್ದಾಗತ್ತೆ ಈ ಪಿತೃದೋಷ. ಇದು ಬಂದ್ಬಿಟ್ಟು ಕರ್ಮಫಲ ಅಂತೀವಿ. ಹೋದ ಜನ್ಮದ್ದಾಗಿರ್ಬೋದು, ಈ ಜನ್ಮದ್ದಾಗಿರ್ಬೋದು, ಅದೆಲ್ಲವನ್ನ ಕಲಿಯುಗದಲ್ಲಿ ನಮಗೆ ಪ್ರಾಪ್ತಿಯಾಗುವಂತಾಗುತ್ತೆ. ಅಂದರೆ ನಮ್ಮ ಕರ್ಮಗಳನ್ನು ಕಳೆದುಕೊಳ್ಳುವಂಥದ್ದು ಅಥವಾ ನಮ್ಮ ಪಾಪಗಳನ್ನು ಅತಿಯಾಗಿ ನಮಗೆ ಕಾಡುವಂಥದ್ದು, ಇದೆಲ್ಲವೂ ಪಿತೃದೋಷದಲ್ಲಿ ಕಾಣ್ತೀವಿ. ಈ ಪಿತೃದೋಷ ಇದ್ದಾಗ ಕೆಲವೊಂದಿಷ್ಟು ಕಾರ್ಯಗಳು ವಿಳಂಬವಾಗುತ್ತೆ. ಅದರಲ್ಲೂ ಶುಭ ಕಾರ್ಯಗಳು ಕೂಡ ವಿಳಂಬವಾಗುತ್ತೆ. ಆ ಶುಭ ಕಾರ್ಯದಲ್ಲಿ ಮದುವೆ. ಸೊ ಈ ಮದುವೆ ಏನಾಗುತ್ತೆ ಅಂದರೆ ವಿಳಂಬ ಅತಿಯಾಗಿ ಕಾಡುವಂಥದ್ದಾಗತ್ತೆ ಪಿತೃದೋಷ ಇರುವಂತಹ ಜಾತಕರಿಗೆ. ಸೊ ಯಾರೆಲ್ಲ ಪಿತೃದೋಷದಿಂದ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರೋ ಅವರಿಗೂ ಈ ಮದುವೆ ಕೂಡ ವಿಳಂಬ ಧೋರಣೆ ನೀತಿಯನ್ನು ತೋರಿಸಲಾಗುತ್ತೆ ಅಂತ ಹೇಳ್ಬೋದು. ಇನ್ನು ಕೊನೆಯ ಒಂದು ಕಾರಣ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮದುವೆ ವಿಳಂಬಕ್ಕೆ ಕೊನೆಯ ಒಂಬತ್ತನೇ ಕಾರಣ ಅಂತ ಹೇಳೋದಾದರೆ ಸರ್ಪದೋಷ. ಈ ಸರ್ಪದೋಷನೂ ಕೂಡ ಮದುವೆ ವಿಳಂಬಕ್ಕೆ ಅತಿಯಾದ ಕಾರಣವನ್ನು ತಂದು ಒಡ್ಡುತ್ತೆ. ಆ ಒಂದು ಸರ್ಪದೋಷ ನಿಮ್ಮನ್ನು ಅತಿಯಾಗಿ ಬೆಂಬಿಡದೆ ಕಾಡುವಂಥದ್ದಾಗತ್ತೆ. ಅದು ಕೂಡ ಮದುವೆ ಸೆಟ್ಟಾಗಿ ನಿಲ್ಲುವಂತಹ ಕಾರ್ಯಕ್ಕೂ ಈ ಸರ್ಪದೋಷ ಕಾರಣ ಆಗುತ್ತೆ. ಅಂದರೆ ಮದುವೆ ಫಿಕ್ಸ್ ಆಗಿಬಿಟ್ಟಿರುತ್ತೆ ಇಂಥ ಡೇಟಿಗೆ ಅಂತ, ಇದ್ದಕ್ಕಿದ್ದಂಗೆ ಆ ಮದುವೆ ಯಾರೋ ಒಬ್ಬರು ತೀರ್ಕೊಂಡು ಹೋಗೋದಾಗಿರ್ಬೋದು, ಅಥವಾ ಯಾರೋ ಇದ್ದಕ್ಕಿದ್ದಂಗೆ ಗಯಾಬ ಅಂತ ಆಗಿರ್ಬೋದು. ಸೊ ಅಲ್ಲೇನಾಗೋಗ್ಬಿಡುತ್ತೆ, ಟೋಟಲಿ ಮದುವೆನೇ ಕ್ಯಾನ್ಸಲ್ ಆಗುವಂಥದ್ದಾಗುತ್ತೆ. ಅಂದರೆ ಅಷ್ಟು ಪ್ರಭಾವಶಾಲಿ ಈ ಒಂದು ಸರ್ಪದೋಷ. ಅಂದರೆ ಜಾತಕದಲ್ಲಿ ಸರ್ಪದೋಷ ಕಂಡುಹಿಡಿಬೇಕಂದ್ರೆ ನೀವು ಜಾತಕವನ್ನು ನಿಮ್ಮ ಜ್ಯೋತಿಷ್ಯಗಾರರ ಹತ್ರ ತೋರಿಸ್ಬೇಕಾಗುತ್ತೆ. ಸೊ ಈ ಕಾಂಬಿನೇಷನಲ್ಲಿ ಕೆಲವೊಂದು ಭಾಳ ಟಫ್ ಇರುತ್ತೆ ಈ ಸರ್ಪದೋಷ ಕಂಡುಹಿಡಿಯುವಂಥದ್ದು. ಸೊ ಹಾಗಾಗಿ ನಿಮಗೆ ಗೊತ್ತಾಗೋದಿಲ್ಲ, ತುಂಬ ಕನ್ಫ್ಯೂಸ್ ಆಗುತ್ತೆ. ಸೊ ಜ್ಯೋತಿಷ್ಯಗಾರರ ಹತ್ರ ತೋರಿಸಿದರೆ ಅವರು ವಿವರವಾಗಿ ನಿಮಗೆ ತಿಳಿಸಲಾಗುತ್ತೆ. ಯಾವ ಒಂದು ಸರ್ಪದೋಷ ಇದೆ, ಕೂಳಿ ಯಾವುದೋ 100 ತುಂಬ ಸರ್ಪದೋಷಗಳಿರುತ್ತೆ. ಅದರಲ್ಲೂ ಕಾಳಿಂಗ ಸರ್ಪದೋಷ ಬಂದದ್ದೇ ಆದಲ್ಲಿ ತುಂಬ ವಿಘ್ನಗಳು ನಿಮಗೆ ಕಾಣುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ದೋಷಗಳು ಅಥವಾ ಕಾರಣಗಳು, ಈ 9 ಕಾರಣಗಳು ನಿಮಗೆ ಅತಿಯಾಗಿ ಕಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ನಿಮಗೆ ಈ ಒಂದು ದೋಷಗಳಿಂದ, ಅಂದರೆ ಈ ಎಲ್ಲ 9 ದೋಷಗಳಿಂದ ವಿಶೇಷವಾಗಿ ನಿಮಗೆ ಮದುವೆ ವಿಳಂಬ ಅಲ್ಲದೆ ಒಂದಿಷ್ಟು ಸಮಸ್ಯೆಗಳನ್ನು ಕೂಡ ತಂದೊಡ್ಡುತ್ತವೆ. ಈ ಪಿತೃದೋಷ, ಸರ್ಪದೋಷ, ಮತ್ತು ಈ ಒಂದು ಕಾಂಬಿನೇಷನ್ಗಳಲ್ಲಿ ಹೇಳಿದ್ನಲ್ಲ, ರಾಹು ಶುಕ್ರ, ಇವು ಇದ್ದಾಗ ಏನಾಗುತ್ತಂದರೆ ಅಧಿಕ ಖರ್ಚುಗಳು ಬರುವಂಥದ್ದಾಗ್ಬೋದು, ಅಥವಾ ನಿಮ್ಮ ಒಂದು ಕೆಲಸಗಳಲ್ಲಿ ಅಧಿಕವಾದ ಹಣ ವಿನಿಯೋಗ ಆಗ್ತಾ ಇರ್ಬೋದು. ಬೇರೆಯವ್ರಿಗೆ 10 ರೂಪಾಯಿ ಖರ್ಚಾದರೆ ನಿಮಗೆ 100 ರೂಪಾಯಿ ಖರ್ಚಾಗುವಂಥದ್ದಾಗ್ಬೋದು. ಈ ಎಲ್ಲ ಒಂದಿಷ್ಟು ಇದೆ, ಅದು ಕಾಂಬಿನೇಷನ್ ನೋಡಬೇಕಾಗತ್ತೆ. ಹಾಗಾಗಿ ಜಾತಕವನ್ನು ಒಮ್ಮೆ ವಿಮರ್ಶೆ ಮಾಡಿಕೊಳ್ಳಿ. ಯಾವುದಾದ್ರೂ ಮದುವೆ ವಿಳಂಬ ಆಗ್ತಾ ಇದ್ದರೆ, ಅಂದರೆ ಮದುವೆ ವಯಸ್ಸು ಬಂದ್ರೂ ನಿಮಗೆ ಮದುವೆ ವಿಳಂಬ ಆಗ್ತಾ ಇದ್ದರೆ ದಯವಿಟ್ಟು ಒಂದು ಜಾತಕವನ್ನು ಪರಿಶೀಲನೆ ಮಾಡಿಸಿ ಅದಕ್ಕೆ ಪರಿಹಾರಗಳನ್ನು ತೆಗೆದುಕೊಂಡದ್ದೇ ಆದಲ್ಲಿ ಅವರಿಗೆ ಕೂಡ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋಣ. ಯಾರಿಗೆಲ್ಲ ಕುಜ ಒಂದಿಷ್ಟು ದೋಷಗಳು ಕಾಣಿಸ್ತಾ ಇದೆಯೋ ಅಥವಾ ಮಂಗಳ ದೋಷ ಕಾಣಿಸ್ತಾ ಇದೆಯೋ ಅವರು ಈ ಕುಜಶಾಂತಿ ಹೋಮವನ್ನು ಮಾಡಿಸೋದು ಮರಿಬೇಡಿ. ಈ ಕುಜಶಾಂತಿ ಹೋಮ ಮಾಡಿಸೋದ್ರಿಂದ ಮದುವೆ ಬೇಗ ಆಗುವಂಥದ್ದಾಗತ್ತೆ. ಅದೇ ರೀತಿ ಪಿತೃದೋಷ, ಸರ್ಪದೋಷ, ಈ ಒಂದು ದೋಷಗಳೇನಾದರೂ ಕಂಡು ಬಂದಿದ್ದಲ್ಲಿ ಅದು ಕೂಡ ಸರ್ಪದೋಷಕ್ಕೆ ಸಂಬಂಧಪಟ್ಟಂಥ ಶಾಂತಿ ಹಾಗೂ ಪಿತೃದೋಷಕ್ಕೆ ಸಂಬಂಧಪಟ್ಟಂಥ ಶಾಂತಿ ಅದನ್ನು ಮಾಡಿಸೋದನ್ನು ಮಾತ್ರ ಮರಿಲೇಬಾರ್ದು. ಯಾಕೆಂದರೆ ಇಲ್ಲಿ ಕುಜದೋಷ, ಪಿತೃದೋಷ, ಸರ್ಪದೋಷ ಈ ಮೂರೂ ದೋಷಗಳು ಅತಿಯಾಗಿ ಕಾಡುವಂಥದ್ದಾಗುತ್ತೆ ಮದುವೆ ವಿಳಂಬಕ್ಕೆ. ಪ್ರತಿಯೊಂದು ಜಾತಕದಲ್ಲೂ ಈ ದೋಷಗಳು ಇರಬಾರ್ದು. ಯಾವುದು? ಕುಜದೋಷ, ಸರ್ಪದೋಷ, ಪಿತೃದೋಷ, ಈ ಮೂರು ದೋಷಗಳನ್ನು ನೀವು ಎಷ್ಟು ಬೇಗ ಕ್ಲಿಯರ್ ಮಾಡ್ಕೊಳ್ತೀರೋ, ಅಂದರೆ ಪರಿಹಾರಗಳನ್ನು ತೆಗೆದುಕೊಳ್ತೀರೋ ಅಷ್ಟು ಬೇಗ ನಿಮಗೆ ಮದುವೆ ಆಗುವಂಥದ್ದಾಗುತ್ತೆ. ಅದಕ್ಕೆ ಹೋಮ ಹವನಗಳು ಮಾಡಿಸ್ಬೋದು, ಜಪಗಳನ್ನು ಮಾಡಿಸ್ಬೋದು. ಆದರೆ ನಿಮಗೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನೀವು ಮಾಡಿದರೆ ಏನಾಗುತ್ತೆ, ಒಂದು 2 ದಿನ ಮಾಡ್ತೀರಾ, 3 ದಿನ ಮಾಡ್ತೀರಾ, 4ನೇ ದಿನಕ್ಕೆ ಇಷ್ಟ ಹೊರಟೋಗ್ಬಿಡುತ್ತೆ. ಯಾವಾಗ ಯಾರು ಮಾತಾಡ್ತಾನಂತೆ ಬಿಟ್ಬಿಡ್ತೀರಾ. ಸೊ ಅದೇನಾಗುತ್ತೆ, ಮತ್ತೆ ಉಲ್ಟಾ ಸುತ್ತಕೊಳ್ಳುವಂಥದ್ದಾಗುತ್ತೆ. ಹಾಗಾಗಿ ನೀವೊಬ್ಬ ಬ್ರಾಹ್ಮಣರ ಮುಖಾಂತರ ಜಪತಪ ಅಥವಾ ಹೋಮ ಹವನಗಳನ್ನು ಮಾಡಿಸೋದು ತುಂಬ ಉತ್ತಮ. ಅದಕ್ಕೆ ಕುಜಶಾಂತಿ, ಏನಂತೀರ, ಸರ್ಪಶಾಂತಿ ಹಾಗೂ ಪಿತೃದೋಷದ ಶಾಂತಿ, ನಾರಾಯಣ ಬಲಿ ಅದೆಲ್ಲ ಮಾಡ್ತಾರೆ ನಿಮಗೆ. ಸೊ ಅದನ್ನೆಲ್ಲ ಮಾಡಿಸೋದ್ರಿಂದ ನಿಮಗೆ ಬೇಗ ಈ ದೋಷಗಳು ಕಳೆದು ಮದುವೆ ಯೋಗ ಕೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದಿಷ್ಟು ಎಲ್ಲ ಆದ ನಂತರ ಆದರೂ ಎಲ್ಲವೂ ಮಾಡಿಸಿದ್ವಿ, ನಮಗೆ ಇನ್ನೂ ಮದುವೆ ವಿಳಂಬ ಆಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅಂತೇಳಿದರೆ, ಈಗ ಒಳ್ಳೆ ಗಳಿಗೆ ಅಂದರೆ ಈ ಶ್ರಾವಣ ಮಾಸದಲ್ಲಿ ಸೋಮವಾರ ದಿನ ಉಪವಾಸವಿದ್ದು ಶಿವನಿಗೆ ಹಾಗೂ ಪಾರ್ವತಿ ದೇವಿಗೆ ನೀವು ಪೂಜೆ ಮಾಡಿದ್ದೇ ಆದಲ್ಲಿ, ಆರಾಧನೆ ಮಾಡಿದ್ದೇ ಆದಲ್ಲಿ, ಪೂಜೆ ಪುನಸ್ಕಾರಗಳ ಜೊತೆ ಪ್ರಾರಂಭದಲ್ಲಿ ನೀವು ಸ್ತೋತ್ರಾದಿಗಳನ್ನು ಶಿವಗೆ ಸಂಬಂಧಪಟ್ಟಂಥ ಅಷ್ಟೋತ್ತರ ಆಗಿರ್ಬೋದು, ಇವುಗಳನ್ನು ನೀವು ಮಾಡಿದ್ದೇ ಆದಲ್ಲಿ, ಪಠಣ ಮಾಡಿದ್ದೇ ಆದಲ್ಲಿ, ಹಾಗೂ ಶಿವನಿಗೆ ಕ್ಷೀರಾಭಿಷೇಕ ಸೇವೆಯನ್ನು ಕೊಟ್ಟದ್ದೇ ಆದಲ್ಲಿ, ಅಂದರೆ ಈ ಒಂದು ಎಷ್ಟು ವಾರಗಳು ಉಳಿದಿದೆ ಅಥವಾ ಒಂದು 9 ಸೋಮವಾರಗಳ ಕಾಲ ನೀವು ಶಿವನಿಗೆ ನಿತ್ಯ ಕ್ಷೀರಾಭಿಷೇಕ ಆಗಿರ್ಬೋದು ಅಥವಾ ಸೋಮವಾರ ಸೋಮವಾರ ಕ್ಷೀರಾಭಿಷೇಕ ಆಯಿತು. ಬರೀ ನಿತ್ಯ ಕೊಡೋದಾದರೆ ಸೋಮವಾರ ಪ್ರಾರಂಭ ಮಾಡಿ 9 ದಿನಗಳ ಕಾಲ ಕೊಡಬಹುದು. ಅಥವಾ ಬರೀ ನಾನು ಸೋಮವಾರ ಕೊಡ್ತೀನಿ ಅಂದರೆ 9 ಸೋಮವಾರಗಳ ಕಾಲ ನೀವು ಶಿವನಿಗೆ ನಿಮ್ಮ ಹೆಸರಿನಲ್ಲಿ ಕ್ಷೀರಾಭಿಷೇಕ ಮಾಡಬೇಕಾಗತ್ತೆ. ಆ ದಿನ ಉಪವಾಸವಿದ್ದು ಶಿವ ಪಾರ್ವತಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗತ್ತೆ. ಅಂದರೆ ಉಪವಾಸ ಇದ್ದು ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನ ಮಾಡಿ ಆದಷ್ಟು ನೀವು ಏನಂತೀರ, ಆ ದಿನ ಯಾವುದೇ ರೀತಿಯ ಜಗಳಾಟ, ತಂಟೆ, ತಕರಾರು ಹೋಗದೇ ಇರೋಂಗೆ ದೇವರ ಒಂದು ಆರಾಧನೆಯಲ್ಲಿ ತೊಡಗಿದ್ದೇ ಆದಲ್ಲಿ ನಿಮಗೆ ಮದುವೆ ಬೇಗ ಕಂಕಣ ಭಾಗ್ಯ ಕೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಎರಡನೇ ಶಕ್ತಿಶಾಲಿ ಒಂದು ಪರಿಹಾರ ಅಂತ ಹೇಳೋದಾದರೆ ಶ್ರೀನಿವಾಸ ಕಲ್ಯಾಣೋತ್ಸವ. ಅಂದರೆ ಎಲ್ಲಾದರೂ ಸಾಮೂಹಿಕ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದ್ದರೆ, ಅಂದರೆ ವೈಯಕ್ತಿಕವಾಗಿ ಮಾಡೋದಿದ್ರೆ ತುಂಬ ಖರ್ಚುಗಳಾಗುತ್ತೆ. ಮೊನ್ನೆ ರೀಸೆಂಟಾಗಿ ಮಾಡಿಸಿದರೆ ಎಷ್ಟು, 1,25,000 ಆಯಿತು. ಅಂದರೆ ಒಬ್ಬರಿಗೆ ಮದುವೆ ದೋಷ ಇತ್ತು, ತುಂಬ ತುಂಬ ದೋಷ ಅಂದರೆ ದೋಷ, ಅದು ಏನು ಅಂತೀರ, ತುಂಬ ಕಾಡ್ತಾ ಇತ್ತು ಅವರಿಗೆ. ತುಂಬ ಎರಡು ಸೆಟ್ಟಾಗಿ ಡೈವರ್ಸ್ ಆಗಿ ಮತ್ತೆ ಮೂರನೇದಕ್ಕೆ ಕ್ಯಾನ್ಸಲ್ ಆಗಿ ತುಂಬ ಇತ್ತು. ನೋಡಿದರೆ ಜಾತಕದಲ್ಲಿ ತುಂಬ ದೋಷಗಳಿತ್ತು. ಹೀಗಾಗಿ ಅದು ಯಾವುದೂ ಮದುವೆ ಆದ್ರೂ ಒಂದು 2 ತಿಂಗಳಲ್ಲೇ ಅವರಿಗೆ ಡೈವರ್ಸ್ ಆಗ್ತಾಯಿತ್ತು. ಸೊ ಅಂಥ ಜಾತಕರಿಗೆ ನಾವು ಈ ಕಲ್ಯಾಣೋತ್ಸವ ಮಾಡಿಸಿ ಅವರನ್ನು ಮದುವೆಗೆ ಇದು ಮಾಡಲಾಯಿತು. ಸೊ ಈಗ ಅನ್ಯೋನ್ಯವಾಗಿ ಇದ್ದಾರೆ. ಅಂದರೆ ಜಾತಕ ನೋಡಬೇಕು. ಆ ಜಾತಕ ನೋಡಿದಾಗ ಏನಾದರೂ ದೋಷಗಳಿದ್ದರೆ ಅದರದ್ದೇ ಆದಂಥ ಪರಿಹಾರಗಳನ್ನು, ಅವರೇನೋ ದುಡ್ಡಿತ್ತು ಮಾಡಿಸ್ಕೊಂಡ್ರು, ಅನುಕೂಲ ಆಯಿತು. ದುಡ್ಡು ಇರದೇ ಇದ್ದವರು ಎಲ್ಲಿ ತರೋಣ? 1.5 ಲಕ್ಷ, 1,25,000, 1,25,000 ಬರೀ ಕಲ್ಯಾಣೋತ್ಸವಕ್ಕೆ ಆಯಿತು. ಇನ್ನು 25,000 ಬಂದಂಥ ಅತಿಥಿಗಳಿಗೆ ಊಟದ ಉಪಚಾರದ ಇರುತ್ತಲ್ಲ, ಸೊ ಅದೆಲ್ಲ ಮಾಡಿಸ್ಬೇಕು. ಇನ್ನು ನಮಗೆ ಕರೆದಿರ್ತಾರೆ ಆಚಾರಗಳು ಅಂತೇಳಿ, ಆ ಆಚಾರಕ್ಕೆ ದಕ್ಷಿಣೆ, ವಸ್ತ್ರ ಎಲ್ಲವೂ ಕೊಡಬೇಕಾಗತ್ತೆ. ಮದುವೆ ಅಂದರೆ ಅದು ಕಲ್ಯಾಣೋತ್ಸವ ಅಂದರೆ ಅದು ಒಂಥರ ಮದುವೆನೇ. ಅಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಆ ಮದುವೆ ಕಲ್ಯಾಣೋತ್ಸವ ಅಂತ, ಅದಕ್ಕೆ ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಕರೆಯೋದು. ಆ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವ ಯಾರು ಕತೆ ಕೇಳ್ತಾರೋ, ಯಾರು ಪೂಜೆಯಲ್ಲಿ ಪಾಲ್ಗೊಳ್ತಾರೋ ಅಲ್ಲಿಯೂ ಕೂಡ ಮದುವೆ ಯೋಗ ಕೂಡಿ ಬರುವಂಥದ್ದಾಗುತ್ತೆ. ಅದಕ್ಕಾಗಿ ಹೇಳ್ತಾ ಇರೋದು, ಎಲ್ಲಾದರೂ ಸಾಮೂಹಿಕ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದ್ದರೆ ದಯವಿಟ್ಟು ಅಲ್ಲಿ ಹೋಗಿ ಕೂತ್ಕೊಳ್ಳಿ. ನೀವು ಸಾಧ್ಯವಾದಷ್ಟು ಆ ಕಥೆಯನ್ನು ಕೇಳಿ, ಆ ಮದುವೆಯ ವೃತ್ತಾಂತವನ್ನು ನೋಡಿ, ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಹೇಗೆ ಮದುವೆ ಮಾಡ್ತಾರೆ ಎಲ್ಲವೂ ನೀಟಾಗಿರುತ್ತೆ. ಅದರ ಈ ಎಲ್ಲಾದರೂ ಈ ಶ್ರೀನಿವಾಸ ದೇವಸ್ಥಾನ ಇದ್ದಲ್ಲಿ ಅಲ್ಲಿ ಶನಿವಾರ ಭಾನುವಾರ ಮಾಡೇ ಮಾಡ್ತಾ ಇರ್ತಾರೆ ಶ್ರೀನಿವಾಸ ಕಲ್ಯಾಣೋತ್ಸವ. ವಿಚಾರ ಮಾಡಿ, ಒಂದು ನನ್ನ ಪ್ರಕಾರ 5,000 ರಿಂದ 10,000ದವರೆಗೂ ಇರ್ಬೋದು ಸೇವೆ. ಅದನ್ನು ಒಮ್ಮೆ ಮಾಡಿಸಿ ನಿಮ್ಮ ಮಗನ ಹೆಸರಿನಲ್ಲಿ ಅಥವಾ ಮಗಳ ಹೆಸರಿನಲ್ಲಿ. ಇದರಿಂದ ಏನಾಗುತ್ತೆ, ಅವರಿಗೆ ಮದುವೆ ಯೋಗ ಕೂಡಿ ಬರುವಂತಾಗತ್ತೆ. ಇನ್ನು ಆ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಇರತಕ್ಕಂಥ ಅಕ್ಷತೆ ಕಾಳು ಅಂತೀವಿ, ಅದನ್ನು ತೆಗೆದುಕೊಂಡು ಬನ್ನಿ. ಅದು ನಿತ್ಯ ತಲೆ ಮೇಲೆ ಹಾಕ್ಕೊಳ್ಳಿ. ಹೇಗೆ ರಾಯರ ಮಂತ್ರಾಕ್ಷತೆಯನ್ನು ಹಾಕ್ಕೊಳ್ತೀವಿ ಹಾಗೆ ಈ ಅಕ್ಷತೆ ಕಾಳನ್ನು ನಿತ್ಯ ಸ್ನಾನ ಆದ ನಂತರ ಹಾಕಿಕೊಳ್ಳಲು ಹೇಳಿ ಅವರಿಗೆ ಮದುವೆ ಯೋಗ ಕೂಡಿ ಬರುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನೀವು ಈ ಒಂದನ್ನು ಮಾಡಿದ್ರಿ, ನಮಗಿನ್ನೂ ಸ್ವಲ್ಪ ಏನಾದರೂ ಬೇಗ ಆಗಬೇಕು ಅಂತ ಹೇಳೋದಾದರೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿ. ಏಕೆಂದರೆ ಮದುವೆಗೋ ಅಥವಾ ಇನ್ನಿತರ ಯಾವುದೇ ಶುಭ ಸಮಾರಂಭಕ್ಕಾದರೂ ಸತ್ಯನಾರಾಯಣ ಪೂಜೆಯನ್ನು ನಾವು ಮಾಡಿಸೇ ಮಾಡಿಸ್ತೀವಿ. ಹೇಗೆ ಗಣಪತಿ ಪೂಜೆಯನ್ನು ಪ್ರಾರಂಭೋತ್ಸವವಾಗಿ ಮಾಡಿಸ್ತೀವೋ ಈ ಒಂದು ಸತ್ಯನಾರಾಯಣ ಪೂಜೆಯನ್ನು ಕೂಡ ಶುಭ ಕಾರ್ಯದಲ್ಲಿ ಖಂಡಿತವಾಗಿ ನಾವು ಮಾಡ್ತೀವಿ. ಒಂದು ಗೃಹ ಪ್ರವೇಶ ಆದರೂ ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಒಂದು ಉಪನಯನ ಆದರೂ ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಅಥವಾ ಇನ್ನಿತರ ಹೋಮ ಹವನಗಳು ಮಾಡಿಸಿದಾಗಲೂ ಒಂದು ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಅಥವಾ ಬೇರೆ ಒಂದು ರೀತಿಯ ಶುಭ ಕಾರ್ಯಗಳಲ್ಲೂ ಕೂಡ ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀವಿ. ಅಂದರೆ ನಾಮಕರಣ ಆಗಿರ್ಬೋದು, ಉಪನಯನ ಆಗಿರ್ಬೋದು, ಅಥವಾ ಈ ಚೌಲ ಅಂತೀರಲ್ಲ ಅದಕ್ಕಾಗಿರ್ಬೋದು, ಹೀಗೆ ನಾನಾ ರೀತಿಯ ಸುಮ್ಮನೆ ಅದು ಒಂದು ಹೆಸರಷ್ಟೇ ಉಪನಯನ ಮಾಡ್ತಾ ಇದ್ದೀವಿ ಅಂತ. ಬಟ್ ಇಲ್ಲಿ ಸತ್ಯನಾರಾಯಣ ಪೂಜೆಗೆ ಪ್ರಾಶಸ್ತ್ಯ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಕೂಡ ಒಮ್ಮೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ವೈಯಕ್ತಿಕವಾಗಿ ಒಂದು 5,000 ರಿಂದ 10,000 ರೂಪಾಯಿ ಖರ್ಚಾಗ್ಬೋದು. ಸೊ ಇದನ್ನು ಮಾಡಿಸೋದ್ರಿಂದ ಏನಾಗುತ್ತೆ ಅಂದರೆ ಆ ಮನೆಯಲ್ಲಿ ಒಂದು ಮದುವೆ ಯೋಗ, ಕಂಕಣ ಭಾಗ್ಯ ಕೂಡಿ ಬರುವಂಥದ್ದಾಗತ್ತೆ. ಅಂದರೆ ಇಲ್ಲಿ ಸತ್ಯನಾರಾಯಣ ಪೂಜೆ ತುಂಬ ಶ್ರೇಷ್ಠ ಫಲಗಳನ್ನು ಕೊಡುವಂಥದ್ದಾಗತ್ತೆ ಆ ಮನೆಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿ. ಇಲ್ಲ ನಮಗೆ ಅಷ್ಟು 5,000 ರಿಂದ 10,000 ರೂಪಾಯಿ ಖರ್ಚು ಮಾಡೋದು ನಮಗೆ ಕಷ್ಟ ಅನ್ನಿಸ್ತಾ ಇದೆ ಗುರುಗಳೇ ಅಂದರೆ, ಹುಣ್ಣಿಮೆಯ ದಿನ ಯಾವುದಾದ್ರೂ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ದೇವಸ್ಥಾನಗಳಲ್ಲಿ ಹುಣ್ಣಿಮೆಯ ದಿನ ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೆ. ಸೊ ಅಲ್ಲಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿದ್ದೇ ಆದಲ್ಲಿ ಒಂದು 9 ಹುಣ್ಣಿಮೆಯ ದಿನ ನೀವು ಮಾಡಿಸಿ ಈ ಒಂದು ಸತ್ಯನಾರಾಯಣ ಪೂಜೆಯನ್ನು. ಅಂದರೆ 9 ಹುಣ್ಣಿಮೆ ಅಂದರೆ ನಿಮಗೆ ಹೆಚ್ಚು ಕಡಿಮೆ ತಿಂಗಳಲ್ಲಿ ಒಂದು ಹುಣ್ಣಿಮೆ ಬರುತ್ತೆ, ಅಂದರೆ 9 ತಿಂಗಳು ಅಂತ ತಿಳ್ಕೊಳ್ಳಿ. ಸೊ 9 ತಿಂಗಳಲ್ಲಿ ನಿಮಗೆ ಎಲ್ಲಾದರೂ ಒಂದು ಕಡೆ ವರ ಹುಡುಕ್ತಾ ಇದ್ದರೆ ವರ ಸಿಗ್ತಾನೆ, ಕನ್ಯಾ ಹುಡುಕ್ತಾ ಇದ್ದರೆ ಕನ್ಯಾ ಸಿಗ್ತಾಳೆ ಅಂತಲೇ ಹೇಳ್ಬೋದು. ಅಂದರೆ ಇದು ತುಂಬ ಶಕ್ತಿಯುತವಾದ ಒಂದಿಷ್ಟು ಪರಿಹಾರಗಳು ಈ ಒಂದು ಸತ್ಯನಾರಾಯಣ ಪೂಜೆಯಲ್ಲೂ ಸೇರಿಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಾಳೆ ಬರ್ತಕ್ಕಂತಹ ಒಂದಿಷ್ಟು ಈ ದೀಪಾವಳಿ ಸಮಯದಲ್ಲಾಗಿರ್ಬೋದು, ಅಥವಾ ನಿತ್ಯ ನೀವು ತುಳಸಿಯ ಒಂದಿಷ್ಟು ಪೂಜೆಯನ್ನು ಮಾಡಿಸ್ಬೇಕಾಗತ್ತೆ. ಅಂದರೆ ತುಳಸಿ ದೇವಿಯ ಒಂದು ಪೂಜೆ ನಿತ್ಯ ನೀವು ತುಳಸಿಯ ಒಂದು ಸ್ತೋತ್ರ ಹೇಳಿರ್ಬೋದು, ಅಥವಾ ತುಳಸಿಯ ಅಷ್ಟೋತ್ತರಗಳನ್ನು ಹೇಳ್ಬೋದು, ಅಥವಾ ಶಿವಪಾರ್ವತಿ ಅಷ್ಟೋತ್ತರ ಅಂತ ಹೇಳ್ಬೋದು, ಅಥವಾ ಪಾರ್ವತಿ ಅಷ್ಟೋತ್ತರ ಅನ್ನೋದು ಹೇಳ್ಬೋದು. ಸೊ ಇಲ್ಲಿ ತುಳಸಿ ದೇವಿಯ ಒಂದು ಮಹತ್ವದ ಕಥೆಯನ್ನು ಓದ್ಬೋದು. ಸೊ ಈ ಎಲ್ಲ ಮಾಡುವುದರಿಂದ ಮದುವೆ ಬೇಗ ಆಗುವಂಥದ್ದಾಗತ್ತೆ. ಇದು ಕೂಡ ಅಷ್ಟೇ, ತುಳಸಿಯ ಒಂದು ಪೂಜೆ ಅಂದರೆ ತುಳಸಿ ಅಂದರೆ ಸಸಿ, ಆ ಸಸಿಯನ್ನು ಒಂದು ಬೃಂದಾವನದಲ್ಲಿಟ್ಟು ನಿತ್ಯ ನೀವು ಪೂಜೆ ಮಾಡ್ತಾ ಬಂದಾಗ ಈ ಎಲ್ಲ ಸ್ತೋತ್ರಾದಿಗಳು ಶಿವಪಾರ್ವತಿಗೆ ಸಂಬಂಧಪಟ್ಟದ್ದು, ತುಳಸಿಯ ಮಹಾತ್ಮೆ ಅಂತ ಒಂದು ಕತೆ ಇದೆ. ಆ ಒಂದು ಕಥೆಯನ್ನು ನೀವು ಪೂಜೆ ಮಾಡ್ತಾ ಆ ಕಥೆಯನ್ನು ಕೇಳಿದ್ದೇ ಆದಲ್ಲಿ ತುಂಬ ಶ್ರೇಷ್ಠ ಫಲಗಳು, ಅದರಲ್ಲೂ ಮದುವೆಗೆ ಇರತಕ್ಕಂಥ ವಿಳಂಬ ನೀತಿ ಇರುತ್ತಲ್ಲ ಅದು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇವೆಲ್ಲ ಪರಿಹಾರಗಳು ನೀವು ನೋಡಬೇಕಾಗತ್ತೆ. ಆದರೂ ಯಾವುದಕ್ಕೂ ಒಮ್ಮೆ ಜಾತಕವನ್ನು ಪರಿಶೀಲನೆ ಮಾಡಿಸಿ. ಸೊ ಯಾವುದಕ್ಕೋಸ್ಕರ ಮದುವೆ ಡಿಲೇ ಆಗ್ತಾ ಇದೆ, ಅದು ಪಿತೃದೋಷನೋ, ಸರ್ಪದೋಷನೋ, ಕುಜದೋಷನೋ, ಅಥವಾ ನಾವು ಈ ಹೇಳಿರ್ತಕ್ಕಂಥ ಕಾಂಬಿನೇಷನಲ್ಲಿ ಅಂದರೆ ರಾಹು ಶುಕ್ರ, ರಾಹು ಚಂದ್ರ, ಈ ಕಾಂಬಿನೇಷನಲ್ಲಿ ಏನಾದರೂ ಜಾತಕ ಇದ್ದದ್ದೇ ಆದಲ್ಲಿ ಮದುವೆ ವಿಳಂಬ ನೀತಿ ತೋರಿಸುತ್ತೆ. ಹಾಗೆ ಸಪ್ತಮ ಭಾವದಲ್ಲಿ ಅಂದರೆ ಜಾತಕದಲ್ಲಿ 7ನೇ ಮನೆಯಲ್ಲಿ ರಾಹುವಿನ ಜೊತೆ ಶುಕ್ರ, ಇದು ರಾಹುವಿನ ಜೊತೆ ಶನಿ, ಕುಜ ಇವರು ಇದ್ದದ್ದೇ ಆದಲ್ಲಿ ವಿಳಂಬ ಆಗುತ್ತೆ. ಅದೇ ರೀತಿ ಕೇತು, ಕುಜ, ಶನಿ ಇದ್ದದ್ದೇ ಆದಲ್ಲಿ 7ನೇ ಮನೆಯಲ್ಲಿ ವಿಳಂಬ ನೀತಿಯನ್ನು ತೋರಿಸಲಾಗುತ್ತೆ. ಹೀಗಾಗಿ ನಿಮ್ಮ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳೋದು ತುಂಬ ಉತ್ತಮ. ಸೊ ಈ ಒಂದು ಸಮಯದಲ್ಲಿ ನೀವು ಪರಿಶೀಲನೆ ಮಾಡಿ ಈ ಎಲ್ಲ ಪರಿಹಾರಗಳನ್ನು ಮಾಡಿಕೊಂಡದ್ದೇ ಆದಲ್ಲಿ ಅದಕ್ಕೆ ಬೇಗ ನಿಮಗೆ ಮದುವೆಯ ಯೋಗ ಕೂಡಿ ಬರುವಂಥದ್ದಾಗುತ್ತೆ. ಹಾಗೂ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಒಂದು ಆಶೀರ್ವಚನ ಆ ದೇವರಿಂದ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮದುವೆ ವಿಳಂಬಕ್ಕೆ 9 ಜ್ಯೋತಿಷ್ಯ ಶಾಸ್ತ್ರದ ಕಾರಣಗಳು ಹಾಗೂ ಪರಿಹಾರಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ಈ ನಮ್ಮ SVSP ಜ್ಯೋತಿಷಾಲಯವನ್ನು ಸದಾ ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.